ಟ್ರ್ಯಾಕ್ಟರ್ ಡಬ್ಬೆದಾಗ ಕೂತ್ಕೊಂಡಿದ್ದಾರೆ. ನೋಡು ಯಾವ ಥರ ಅನ್ಸತಿ. ಓ ಓ ತಲೆ ಗಾಡಿ ಹೊಡ್ಲು ಕಲ್ಲಿ ಹೊಡ್ಲು ಆ ಥರ ಆಗತೈತಿ ತಲೆ ಒಂದ್ಸತಿ ಚಟ್ ಕೆಟ್ಟ. ಪೂರಾ ನೀರು ದಂಡಿ ಬಂದ ನೋಡ್ರಿ. ಸಾಲಿ ಬಿಡ್ತು.
ಬಿತ್ತ.
ಜೈ ಸಿಯಾರಾಮ್ ಎಲ್ಲರಿಗೂ. ಇವಾಗಲ್ದ ಬೆಳಿಗ್ಗೆ 8 ಗಂಟೆ ಐತ್ರಿ. ಈಗ ಇಲ್ಲದ್ರ ಇದು ಎಮ್ಮೆ ಹಾಲು ಐತ್ರಿ ಕಿಟ್ಲಾಗ, ಅದನ್ನೆಲ್ಲ ಡೇರಿಗೆ ಹೋಗಿ ಹಾಕಿ ಬರೋಣ್ರಿ ಆತ. ಮತ್ತು ನೇನು ರಾತ್ರಿ ಅಂದ್ರೆ ಇಟ್ಟು ಕೆಟ್ಟ ಮೈ ನುಸ್ಕಿದ್ರಿ ತಲೆ ಮತ್ತು ಕೆಮ್ಮ ನೆಗಡಿ ಬಂದಿತ್ತಂದ್ರೆ ಭಾಳ ಕಟ್ಟಾಗತೈತ್ರಿ ಪೇನ್ ಫುಲ್. ಒಂದು ಸೈಡ್ ತಲೆ ಫುಲ್ ನುಸ್ಕೈತ್ರಿ. ಅದಕ್ಕೆ ಇಲ್ದದ್ರೆ ಇವಾಗ ಹೋಗಿ ಹಾಲಿಗೆ ಬರೋದ್ರ ಮೊದಲು ಹಾಲಿಗೆ ಬರುವಾಗ ದವಾಖಾನಿಗೆ ಹೋಗಿ ಒಂದು ಏನಾರ ಗುಳ್ಗೆ ಬರ್ಕೊಂಬಂದ ಗುಳ್ಗೆ ತೊಗೊಂಬಂದು ತಿನ್ರತ್ತರಿ. ಮತ್ತು ಇವಾಗ ಹೊಲಕ್ಕೆ ಬೇರೆ ಹೋಗಿದ್ರಿ, ಹೊಲ್ದಾಗ ಇಲ್ದ್ರ ಆಳ್ಗೊಳ್ದಾರ್ರಿ. ಅದು ಉಳ್ಳಾಗಡ್ಡಿ ಪಟ್ಟಿ ಇದ್ರಲ್ಲ ಅಲ್ಲಿ ಕಸಕ್ಕೆ ಆಳ್ಗೊಳ್ದಾರ್ರಿ. ಅಲ್ದ್ರ ಮಮ್ಮಿನ ಹರಿವತ್ತು ಪಾಪ ಬಿಟ್ಟು ಬಂದಾರ್ರಿ. ನಾವ್ರು ಭೀ ಹೋಗೋದೈತಿ, ಅದಕ್ಕೆ ಹೋಗೋಣ್ರಿ ಅಂತ. ಮತ್ತು ಇಲ್ಕ ಸಾಯಂಕಾಲ ಕಥಾ ಭೀ ಹೋಗಿದ್ದೈತ್ರಿ. ಅಲ್ಲೇ ಮುಂದೆ ಕಬ್ಬು ಐತಿ ನೋಡ್ರಿ, 4.5 5 ಎಕರೆ ಕಬ್ಬು ಐತ್ರಿ ಅದ. ಆ ಕಬ್ಬದಾಗ ಇಲ್ಲದ್ರ ಕಥಾ ಭೀ ಹೋಗಿದ್ದೈತ್ರಿ. ಇವತ್ತು ಕೆಲಸ ಭಾಳ ಅದಾವು. ತಿಳಿರ ಹಿಂಗೆ ಆಕೈತಿ ಅಂದ್ರೆ ರೀ ಪೂರ ಹಿಂಗೆ ಹೊಡೆದಾರ ಆಕಿ ತಲಿ ರೀ. ಯಾಕಂದ್ರೆ ಎಡಿಟಿಂಗ್ ಮಾಡಿ ಮಾಡಿ ಮೊಬೈಲ್ ಹಿಡಿಬೇಕಲ್ಲ ಚತ್ತಾಕ. ಎಡಿಟಿಂಗ್ ಸಲುವಾಗಿ ರಾತ್ರಿ 5 ತಾಸು ಮೊಬೈಲ್ ಹಿಡಿತಾನೆ ರೀ. 5 ತಾಸು ಮೊಬೈಲ್ ಹಿಡಿದಲ್ದ ನಿದ್ದೆ ಭೀ ಆಗಲ್ಲ ನನಗೆ ಹಂಗೆ. 4 3 4 ತಾಸು ಇಲ್ಲ 5 ತಾಸು, 5 ತಾಸು ಭೀ ಆಗಲ್ಲ ರೀ. 4 ತಾಸು ನಿದ್ದೆ ಆಯ್ತು ರಾತ್ರಿ ಒಟ್ಟು. ಅದ್ರ ಸಲುವಾಗಿ ಪೂರಾ ಹೆಡ್ಡೇಕ್ ಆಗತ್ತೈತಿ ರೀ. ಇವಾಗ ಇಲ್ದಿದ್ರೆ ಮೊದ್ಲು ಹಾಲಾಕಿ ಬಂದ್ರೆ ಹಾಲಾಕಿ ಒಂದು ಗುಳ್ಗೆ ತೊಗೊಂಬರ್ರಿ. ಗುಳ್ಗೆ ತಂದು ಆಮೇಲೆ ಹೊಲ್ಕೊಂಡ್ರಿ ಅದು. ಇವಾಗ ಇಲ್ಲದ್ರೆ ಅವ ಹಾಲು ಕಡೆ ಡೇರೆ ಹಾಕಿ ಬಂದ. ಮತ್ತು ದವಾಖಾನೆ ಹೋಗಿ ಒಂದು ಚೀಟಿ ಬರ್ಕೊಂಬಂದ್ರಿ. ಗುಳ್ಗೆ ಚೀಟಿ ಬರ್ಕೊಂಡು ಗುಳ್ಗೆ ತೊಗೊಂಬಂದ ನಾಷ್ಟ ಮಾಡಿ ಗುಳ್ಗೆ ತೊಗೊಂಡ್ರಿ. ಸ್ವಲ್ಪ ಬೆಟರ್ ಫೀಲ್ ಆಗತ್ತೆ ಅಂದ್ರೆ ಸ್ವಲ್ಪ ಇನ್ನೂ ಭೀ ಅದು ತಲೆ ಅಂದ ಇದು ನಡೀತು ನೋಡ್ರಿ, ದಿಮ್ಮ ಆಗೈತೆ ನೋಡ್ರಿ. ಆಯ್ತಂದ್ರೆ ಐತದ ಕಮ್ಮಿ ಆಗಿಲ್ಲ ತಲೆದಾನ. ಹೆಂಗಾಗಿದೆ ಅಂದ್ರೆ ರೀ ತಲೆ ಗಾಡಿ ಹೊಡ್ಲು ಕಲ್ಲಿ ಹೊಡ್ಲು ಆ ಥರ ಆಗತೈತಿ ತಲೆ ಒಂದ್ಸತಿ ಚಟ್ ಕೆಟ್ಟ. ಇವಾಗ ಇಲ್ದದ್ರ ಮಾಮ ಫೋನ್ ಮಾಡ್ಯಾರಿ. ಅದು ಮನೇಲಕ್ಕ ಕಡವಾಳ ಕಡೆಗೆ ಹೋಗಿದ್ರಲ್ಲ, ಅಲ್ಲಿದ್ರ ಸೈಡ್ಗೆ 3 ಸಾಲ ಉಳ್ದಿತ್ತಲ್ಲ ಮಾಮಗಳು ಸಾಲ. ಅವು ಇಲ್ದಿದ್ರ ಕಡಿಮೆ ಅನ್ಕತಿ ಇವತ್ತ ಹೊಳಿ ಜೋರ್ಲೆ ಇರತೈತ್ರಿ. ಅದಕ್ಕೆ ರಾಜಾಪುರ ತನ ಭೀ ಬಂದಾಗಿದ್ರಿ ಮೊನ್ನೆ ಫುಲ್ ಜೋರ್ಲೆ ಹೊಳಿ ಇರಕೈತೈತ್ರಿ. ಅದಕ್ಕೆ ಪೊಲೀಸರು ಭೀ ಮೊನ್ನೆ ಬಂದು ಅಲ್ಲಿ ರಾಜಾಪುರ ಅಂತ ಏನೋ ಮಾಡಿದಾರ್ರಿ. ಅಂದ್ರೆ ಯಾರು ಹೋಗ್ಬಾರ್ದಂತ ಬೋರ್ಡ್ ಹಚ್ಚಾರತ್ತಾರೆ. ಅದಕ್ಕೆ ಮಾಮ ಹೇಳ್ತಾರೆ ರೀ, ಇನ್ನೊಂದು 2 ದಿವಸ ಹೊಳಿ ಇರ್ತಂದ್ರೆ ನೀರೆಲ್ಲ ಹೊಲ್ದಾಗ ಬರ್ತಾವೆ, ಎಲ್ಲಕ್ಕೆಲ್ಲ ನಾಸಾತಿ ಕೊಂಡು ತೊಗೊಂಡಿದ್ರಿ ಅದನ್ನ. ಸೊ ನಾಸಾತೈತಿ. ಅದಕ್ಕೆ ಇವತ್ತು ಕಡ್ದು ಎಲ್ಲ ತಂದು ಮನೆ ತ್ಯಾಗ ಹೋಗಿನೋ ತನಕ ರೀ. ಅದಕ್ಕೆ ಅನ್ನ ಇಲ್ಲದ್ರ ಊರಾಗ ಹೋಗಿದಾರೆ, ಒಂದು ಸ್ವಲ್ಪ ಕೆಲಸ ಇದ್ರೆ ಊರಾಗ ಹೋಗ್ಯದ. ಅವ್ನು ಬರಾನ ಇಲ್ದಿದ್ರ ಅಣ್ಣನ ಕರ್ಕೊಂಡ ಮಾಂಜ್ರಿ ಹೋಗಿ ಅದಟ್ಟು ಹುಲ್ಲೆಲ್ಲ ಕರ್ಕೊಂಬರ್ರತ್ತ. ಏನೋ ಫಿಕ್ಸ್ ಇಲ್ರಿ, ನೋಡ್ರಿ. ಪಪ್ಪ ಇಲ್ಲಿ ಕೇಳ್ಬೇಕ್ರಿ, ಯಾಕಂದ್ರೆ ಕಥಾ ಬೇರೆ ಹೋಗಿತ್ತಲ್ಲ ಸಾಯಂಕಾಲ, ಅದು ಕ್ಯಾನ್ಸಲ್ ಮಾಡ್ಬೇಕ್ರಿ ಈ ಕಡೆ ಹೋಗೈತಂದ್ರೆ. ಇವಾಗ ಇಲ್ದ್ರೆ ಟೈಮ್ 1 ಗಂಟೆ ಐತ್ರಿ. ಅವ್ರ ಕಾಕುಳೆಲ್ಲ ಸುಟ್ಟಿ ಮಾಡ್ರು. ಇಲ್ದ್ರೆ ನಿನ್ಲಕ ನಾವು ಟೊಮೆಟೊದಾಗ ವರ್ಕ್ ಮಾಡ್ತಿರ್ಲ ದಾದಾ ಟೊಮೆಟೊದಾಗ. ಅಲ್ದ್ರೆ ಇವತ್ತು ನೀನು ಹೇಳಿರ್ಲ ಆ ಹುಡುಗರ್ಗ ಸುತ್ತಳಿ ಕಟ್ಟಕ್ಕೆ ಬರೋರ್ತ. ನೀನು ಭೀ ಕಟ್ಟಿದಾರ್ರಿ, ಇವತ್ತು ಭೀ ಕಟ್ಕರ್ತ ಅನ್ನ ಫೋನ್ ಮಾಡಿದ್ರಿ. ಅದಕ್ಕೆ ನಡ್ಕೋತ ಹೊಲ್ಕೊಂಡೇನು ಅಲ್ಲಿ ಹೋಗಿ ನಡ್ಸಿ ಹೆಂಗೆ ಸುತ್ತಳಿ ಕಟ್ಕೋರು ಯಾನ ತೋರಿಸ್ತೇನೆ ಅಂತ ನಿಮ್ಗೆ ಎಲ್ಲರೂ ಪೂರ.
ಇಲ್ಲಿ ನೋಡಿವ್ರಿ ಟೊಮೆಟೊಗಳು ಹಾಕೋ ನೋಡ್ರಿ, ಎಲ್ಲ ಕಡೆ ತೊಡೆಗಳು ಆಗಿದಾವ್ರಿ. ಇಲ್ಲಿ ಭೀ ಆಗ್ಯಾವ ನೋಡ್ರಿ ಟೊಮೆಟೊಗಳು. ಮತ್ತು ಹೂ ಭೀ ಹೆಂಗೆ ಬಂದ ನೋಡ್ರಲ್ಲ, ಪೂರ ಮಸ್ತ್ ತರು ಬಾದಾಗ ಬರ್ತದೆ. <coughs> ಇವನ್ ಕೂಡ ಹಚ್ಚಿರ್ಲೆ ಅವು ಕೂಡ ಹಿತನಾಗಿದಾವ್ರಿ. ಆರಾಮ್ ತಪ್ಪಿದ್ರಿಲ್ಲ, ಅದಕ್ಕೆ ಮಾತಾಡಕ್ಕೆ ಬರೋದು. ಇಲ್ಲಿ ಭೀ ಆಗ್ಯದ ನೋಡ್ರಿ ಎಲ್ಲ ಪೂರ ಟೊಮೆಟೊ. ಇಲ್ಲಿ ಪೂರ ಆಗ್ಯದ ನೋಡ್ರಿ ಗಿಡಕ್ಕೆ. ಇದು ಪೂರ ಇನ್ನೊಂದು ಹೇ ಮುರಿತಿರದ ತಪ್ಪಿ, ಇದು ಪೂರ ಇದನ್ನಾಗೈತೆ ನೋಡ್ರಿ ಟೊಮೆಟೊ. ಅಲ್ಲಿ ನೋಡ್ರಿ, ಅಲ್ಲಿ ಕಾಕು ಹತ್ರ ಸುತ್ತಳಿ ಕಟ್ಕಾರು. ಇವಾಗ ಇಲ್ದ್ರಲ್ಲಿ ಕಾಕು ಎಲ್ಲ ಸುತ್ತಳಿ ಕಟ್ಕಾರ ನೋಡ್ರಿ, ಎಲ್ಲ ಕಾಕು ಜುಗದವ್ರು ಇದಾರ್ರಿ. ಇವಾಗ ಇಲ್ದ್ರಲ್ಲಿ ಟೊಮೆಟೊ ನಾಡ್ಕೊಂಡು ನೋಡ್ರಿ. ಈಗಲೇ ಸುತ್ತಳಿ ಯಾಕೆ ಕಟ್ಕಾರ ಅಂದ್ರೆ ರೀ, ನಾ ಟೊಮೆಟೊ ಭಾಳ ಹಣ್ಣಾಗಿರ್ತಾವ ನೋಡ್ರಿ, ಪೂರಾ ಗಿಡ ಎಲ್ಲ ಮೆತ್ತಿ ಟೊಮೆಟೊ ಹತ್ತವ್ರಿ. ಅವಾಗಿಲ್ಲ ಟೊಮೆಟೊ ಗಿಡ ಎಲ್ಲ ನೆಲಕ್ಕೆ ಬಿದ್ದು ನಾಶ ಆಗಬಾರ್ದು ಆತ. ಇಲ್ಲಿ ಟೊಮೆಟೊ ಗಿಡಕ್ಕೊಂದು ಸುತ್ತಳಿ ಕಟ್ಟಿ ಮ್ಯಾಲ ತಾರಿ ಕಟ್ಕಾರ. ಇದರಿಂದ ಅದು ಸ್ಟೇ ಕಡ ನಿಲ್ತೈತ್ರಿ. ನೆಲಕ್ಕೆ ಬಿದ್ದು ಎಲ್ಲರ ಇದನ್ನ ಆಯ್ತು ತಗೋರಿ, ಟೊಮೆಟೊ ಎಲ್ಲ ಬಾದಾಗಿ ಹೋಗ್ತಾವ್ರಿ. ಅದಕ್ಕೆ ಬಾದಾಗ ಬರ್ತೈತೆ, ಆ ಥರ ಸುತ್ತಳಿ ಕಟ್ಕಾರ ನೋಡ್ರಿ. ಎಲ್ಲ ಗಿಡಗಳು ಯಾವ್ಯಾವ ದೊಡ್ಡ ನೋಡಿ ಅವ್ದು ಕಟ್ಟ ಕಟ್ಕಾರಿ. ಅಂತಂದ್ರೆ ಇಂಥ ದೊಡ್ಡ ನೋಡಿ ಒಟ್ಟ ಕಟ್ಕಾರಿ ಹಿಂಗೆ ಮ್ಯಾಗ ಮಾಡ್ರಿ. ಇವು ಸಣ್ಣ ಎಲ್ಲ ಏನೋ ಕಟ್ಟಿಲ್ಲ, ಇಂಥವು ಏನು ಸಣ್ಣ ನೋಡ್ರಿ. ಇವೆಲ್ಲದ್ರೆ ಇನ್ನೂ ಈ ಲೆವೆಲಿಗೆ ಬರೋಣ ಹಿಂಗೆ ಕಟ್ತಾರೆ. ಈಗ ಇಲ್ಲದ್ರ ಅರ್ಧ ಆಗಿದ್ರೆ ಆ ಕಡೆದ ಇನ್ನು ಇದೆಲ್ಲ ಅರ್ಧ ಐತೆ ನೋಡ್ರಿ ಈ ಕಡೆ ಪೂರ ಎಲ್ಲ. ಹೊಲದಿಂದ ಬಂದ ಸ್ವಲ್ಪ ರೆಸ್ಟ್ ಮಾಡಿರಿ, ತಲೆ ಭಾಳ ದಿಮ್ಮಿಡ್ದಂಗೆ ಐತು, ಅದಕ್ಕೆ ರೆಸ್ಟ್ ಮಾಡ್ರಿ ಮ್ಯಾತೆ ಆಮೇಲೆ ರೆಸ್ಟ್ ಮಾಡಿರಿ ಸ್ವಲ್ಪ. ಇವಾಗ ಚಲೋ ಅನ್ಸದೈತಿ, ಆರಾಮ ಅನ್ಸದೈತ್ರಿ. ಇವಾಗ ಬೆಳಗ್ಗೆ ಏನ್ರಿ ಅದು ಮಾಮಂದ್ಲಕ್ಕ ಮೇವು ಕಡಿದತ್ತಲ್ಲ, ಅದಕ್ಕೆಲ್ಲ ಹೋಗಿ ಬರ್ನತ್ತಾರೆ. ಎರಡು ಜೋಳ ಕಡಿದತ್ತರ್ಲಕ್ಕ ರೀ, ಎರಡು ಜೋಳ ಎಲ್ಲ ಬಾದ್ ಆಗ್ತೈತ್ರಿ. ಮತ್ತು ಹೋಗ್ಲಿಲ್ಲ ಅಂದ್ರೆ ಹೊಳೆ ಮುನಿಗೆ ಬಾದ್ ಮಾಡ್ಬೇಕು, ಮತ್ತೆ ಎಮ್ಗಳು ತಿನ್ನಿಸಿ ಚಲೋ ಇರ್ಲ. ಅದಕ್ಕೆ ಹೋಗಿ ಅನ್ನ ಬೈಂದಾರಿ. ಅನ್ನ ಇಲ್ಲದ್ರ ಇಲ್ಲಿ ನಿನ್ನ ಮಲ್ಲೋನ ಅಂಗಡಿ ಹೋಗಿ ನೋಡ್ರಿ, ಆ ಶಾಪ್ದಾಗ ಇದಾರಿ. ಅಣ್ಣನ ಕರ್ಕೊಂಡಿರ್ತಾರೆ, ಅನ್ನ ಕರ್ಕೊಂಡು ಮಾಂಜ್ರಿ ಹೋಗಿ ಅದೆಷ್ಟು ಐತಿ ನೋಡ್ರಿ ಮೇವೆಲ್ಲ ರೀ, ಎಲ್ಲ ಕಡೆ ತೊಗೊಂಬರ್ನ್ರಿ. ಅದು ತೊಗೊಂಡು ಇಲ್ಲಿ ತೊಡೆ ತೊಗೊಂಬರ್ನು ರೀ ಮನೆಗೆ ನಮಗೆ. ಮತ್ತು ಹೊಡೆ ಇಲ್ಲದ ಅಲ್ಲೇ ಮಾಮಗಳು ಅಕ್ಕನ ಮನೆ ಐತಿ ನೋಡ್ರಿ, ಅಲ್ಲಿ ಹೋಗಿ ಬರ್ತದೆ ರೀ. ನಮ್ಮ ಮಾಮ ಇಲ್ದಾರ ಭಾಳ ಕಡೆ ಕಲಾಕಾರ ಅದಾರ ರೀ. ಯಾಕಂದ್ರೆ ನಮ್ಗೆ ಹೇಳ್ರಿ, ನೀರಲ್ಲಿ ಕೈಗೆ ಹೊಲ್ದಾಗ ಹೊಕ್ಕಿದ್ದಿ, ಮೇವು ನಾಸತ್ತಿ ಜಲ್ದಿ ಬಂದು ಕಡಿಯೋದಂದ. ಏನ ಹೊಲ್ದಾಗ ಹಾಕಕ್ಕ ಬಹುಶಃ ಬೆಳಿಗ್ಗೆ ತಗ ಹೊಲ್ದಾಗ ಹೋಗ್ತಿದ್ರಿ, ಏನೋ ಹೊಕ್ಕಿಲ್ಲ ಹೊಲ್ದಾಗ. ಈಗ ದಡಿ ತುಂಬಿದ್ರಿ, ದಡಿ ತುಂಬಿದ್ದಿ ನೀರ ಹೊಳಿ. ನಾವು ಜಲ್ದಿ ಬರ್ಲಿ ಅದ ಹಂಗೆ ಹೇಳಿದಾರೆ ನಮಗೆ. ಹೊಲ್ದಾಗ ನೀರು ಹೊಕ್ಕಿತಿ, ಮೇವು ನಾಸತ್ ಜಲ್ದಿ ಬರ್ರಿ ಅದು. ಇವಾಗ ಇಲ್ಲಂದ್ರೆ ಈ ಕಡೆ ದಂಡಿಂದನ ಕಡ್ಕೊ ತೊಗೊಂಡತ್ರಿ, ಈ ದಂಡಿಂದನ ಈ ಕಡೆ ಕಡ್ಕೊ ತೊಗೊಂಡ್ರಿ. ಎಷ್ಟು ಆಯ್ತು ಆಡ್ತಿದ್ರಿ, ಅರ್ಧ ತಾಸು ಕಡ್ರೂ ನಡೀದ್ರಿ ಅವತ್ತ. ಅರ್ಧ ಕಡ್ದ ಮತ್ತು ನಾಳೆ ಕಟ್ಟಿಗೆ ಬರ್ತಿ ಬೇಕಾದ್ರೆ. ಈ ಒಟ್ಟು ನಾಳೆ ತಗ ನೀರು ಇಲ್ಲಿ ಬರ್ತಾವ ಅನ್ಕರಿ ಮ್ಯಾಗ. ಹರಿಯಾಗಿಂದ ಫುಲ್ ಸ್ಪೀಡ್ ವಾಡ್ಸ್ಕಿದ್ರಿ ಹೊಳಿ ನೋಡ್ರಿ. ನಾವು ಮೊನ್ನೆ ಬಂದಿದ್ದಾವ ಹೊಳಿ ಸ್ವಲ್ಪ ಕೆಳಗಿತ್ತು ರೀ, ಈಗ ಮತ್ತೆ ಮ್ಯಾಗ ಬಂದೈತ್ರಿ. ತೋರಿಸ್ತೇನೆ ಬರ್ರಿ ನಿಮ್ಗೆ ಕೆಟ್ಟ ಬಂದೆ.
ನೋಡ್ರಿ ಇವಾಗ ಇಲ್ದ್ರ ಅಲ್ಲಿ ದಡಿ ತುಂಬಿದ್ರಿ. ದಡಿ ತುಂಬಕ ಒಂದು ಅರ್ಧ ಫೂಟ್ ಐತಿ ಮೇವಿರಿ. ಏ ಇಲ್ಲ, ನೀನು ನೋಡೋದು ನಾ ಹರಿಯತ್ತಾಗ ಹೋಯ್ತು ಹೋಗೈತಿ. ನಮ್ಮ ಮನೆ ಬಂದ್ರೆ ನೋಡು ಪೂರ ತಗ್ಗೈತಿ ಹಿಂಗೆ ಏನೋ ಒಂದು 3-4 ಫುಟ್. ಮೊನ್ನೆ ಅಂದ್ರೆ ಭಾಳ ನಿನ್ನೆಲ್ದ ಮೊನ್ನೆ 2 ದಿವಸದಿಂದ 2 ದಿನದಾಗ ಒಂದು 5 ಫೂಟ್ ಇರ್ತದೆ. 5 ಫೂಟ್ ಮ್ಯಾಗ 5-6 ಫೂಟ್ ಇರ್ಬೇಕು. ಇದು ಒಟ್ಟು ಒಂದು ಅರ್ಧ ಫೂಟ್ ಇಳ್ದೈತಿ. ಅರ್ಧ ಫೂಟ್ ಏರ್ತದ ತಗೊನಿ ಮುಗೀತು, ಹೊಲ್ದಾಗ ನೀರು ಹೋಗ್ತೈತಿ. मैदान में नहीं उतरने का, मामा आने का, चाय पीने का, मैदान में उतरने का. ಇಲ್ಲಿ ನೋಡಿ, ಇದು ಮಾಮಗಳು ಈಚೆ ಕಡೆ ಹೊಲ ಐತ್ರಿ. ನೋಡಿ ಪೂರಾ ನೀರು ದಂಡಿಗೆ ಬಂದ ನೋಡ್ರಿ, ಪೂರಾ ಪೂರಾ ಲೆವೆಲ್ ಆಗಿದಾವ್ರಿ. ಇನ್ನು ಭಾಳ ಮಾಡ್ರಿ ಇನ್ನೊಂದು ಸಾಯಂಕಾಲ ತನಕ ರಾತ್ರಿ ನೀರು ಹೋಗ್ತಾವ್ರಿ ಈಚೆ ಕಡೆ ಈ ಪ್ಲಾಟ್ದಾಗ. ಈಚೆ ಕಡೆ ಪ್ಲಾಟ್ ಸ್ವಲ್ಪ ಉಪ್ರಿ ಐತ್ರಿ ಅದ, ಅದಕ್ಕೆ ಸ್ವಲ್ಪ ಲೇಟ್ ಮಾಡಿ ಹೋಗ್ತಾವೆ. ಆದ್ರೆ ಈತಲ್ಲಿ ತುಂಬ್ತೀವಿ ನೋಡಿ ಜಲ್ದಿ ನೀರು. ಮತ್ತು ಈ ಕಡೆ ತಗ್ಗೈತ್ರಿ ಜರ, ಇಲ್ಲೇ ಜಿಗ್ದ ತಗೋರಿ, ನೀರೆಲ್ಲ ಪೂರಾ ಓಡಕ್ ಶುರು ಮಾಡ್ತೀರಿ ಕಡೆ. ನೋಡ್ಲೆ ಪೂರಾ ದಡಿ ತುಂಬಿದ್ರಿ. ನಮ್ಮ ಸಾವ್ಕಾರ ಬಂದ್ ನೋಡ್ರಿ, ಇಲ್ಲಿ ನೋಡಿ ಇಲ್ಲಿ. ಹಾಯ್ ಏನು ಹಾಯ್. ಈ ಕಡೆ ಬರ್ಕೋದಿ ಕೋಲಿ ಎಲ್ಲದಾವ ಇಲ್ಲಿ. ಹಾ ಸಾಲಿ ಬಿಡ್ತು
ಬಿತ್ತ.
ಟೀಚರು ಏನ್ ಕಲ್ಸಿರ್ವತ್ತ? ಹಾ
ಅಮ್ಮ.
ಎಲ್ಲಿದಾವ?
ಹಲೋ.
ಹಾ ಮಾವ ಇದಾವಲ್ಲ ನೋಡ್ರಿ. ಹೊಳಿ ನೋಡಿ ಮಾಮ ಅನ್ಕದ ಹೊಳಿ ಐತದ ನಿಮ್ಮ ಹೊಲ್ದಾಗ ಹೊಕ್ಕೈತಿ ನೀರು. ಯಾ ಮಾಡ ನೋಡಿ ಮೇವೆಲ್ಲ ಬಾದಕೈತಿ ನೋಡ್ರಿ. ಇವಾಗ ಇಲ್ತತ್ರ ರೀ ಅರ್ಧ ಕಡ್ದು ರೀ, ಅಲ್ಲಿ ಡ್ಯಾಮ್ ತಗ ಕಡ್ದವ್ರಿ. ಈಗ ಸ್ವಲ್ಪ ಸ್ವಲ್ಪ ಉಳ್ದೈತಿ, ಹೊಳಿ ಬಿ ಏರ್ಕೈತಿ. ಇಲ್ಲಿ ನೋಡಿಲ್ರಿ ನಮ್ಮನ್ನ ಕಡಿಯತ್ತ ಕರ್ಸಿರಿ, ತಾವಿಲ್ಲದ್ರ ದೋಸ್ತ ಕೂಡ ಮಾತಾಡ್ಕೊಂಡು ನಿಂತಾರಿ. ಹಿಂಗ ಮಾಮ ಎಲ್ರ ಇದಾರ ನಿಮಗೆ? ಇಲ್ಲಲ್ರಿ, ನಮ್ಮನ್ನ ಕಡಿಯಕ್ಕೆ ಹಚ್ಚಿರಿ, ಅವ್ರು ಮಾತಾಡ್ಕೊತ ಇದಾರೆ ದೋಸ್ತ ನೋಡಿ.
ಇವಾಗ ಇಲ್ತಂದ್ರೆ ಮತ್ತೆ ಸ್ವಲ್ಪ ಕಡ್ದು ರೀ, ಮನಿ ಒಯ್ಬೇಕು ಆತ. ಇಲ್ಕ ಕಟ್ಕರ್ರಿ ಮಾಮ ಮತ್ತು ಅಣ್ಣ. ಅಲ್ಲೊಂದು ಸ್ವಲ್ಪ ಉಳ್ದೈತ್ರಿ ಆ ದಂಡಿಗೆ. ಇಲ್ಲದ್ರೆ ಹಿಂದಿನ ಗಾಡಿ ಮೇಲೆ ಬಂದು ಹೋಗ್ಯನ್ರಿ ಆತ. ಅಣ್ಣಲ್ಕ ರೋಡ್ ಮೇಲೆ ಹಚ್ಕೊಡ್ಸೋಣ್ರಿ. ಈ ಥರ ಟ್ರಾಕ್ಟರ್ ಪೈಲೆ ಇಳ್ಸೋಣ್ರಿ. ಆಮೇಲೆ ಮಾಮನ್ ಗಾಡಿ ತೊಗೊಂಬಂದ ಇದಟ್ ನಡು ಹೊಡ್ಕೊಂಡು ಹೋಗಿ ಬರ್ತೈತೆ. ಭಾಯ್ ಏನನ್ರಿ? <laughs> गोलू, गोलू, तुला माझ्यावर भरोसा आहे का? नाही आहे. ಟ್ರಾಕ್ಟರ್ ಡಬ್ಬಿದಾಗ ಕೂತ್ಕೊಂಡಿದ್ದಾರೆ. ಗೋಲು, ಯಾವ ಥರ ಅನ್ಸತಿ? ಓ, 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 ಓ. ಓ. ಓ, ಓ. ಓ, ಓ, ಓ. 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 ನಿನ್ನೆ ರಾತ್ರಿ ಮನಿಗೆ ಬಂದ ಸ್ವಲ್ಪ ಆರಾಮ್ ತಪ್ಪಿತ್ರಲಿ, ಅದಕ್ಕೆ ಮಲ್ಕೊಂಡೇನ್ರಿ, ರೆಸ್ಟ್ ಮಾಡ್ನು. ಅನ್ನ ನಿನ್ನೆ ವ್ಲಾಗ್ ಏನು ಮಾಡಕ್ಕೆ ಬರಲಿಲ್ಲ. ಅದಕ್ಕೆ ಇವಾಗ ಬೆಳಗ್ಗೆ ಒಂದು ಸ್ವಲ್ಪ ಕಥ ಹೋಗೋದು ಬರ್ತಿ, ಕಥ ಎಲ್ಲ ಹೋಗೋದು ಬಂದ. ಇವಾಗ ನಿನ್ನೆ ವ್ಲಾಗ್ ಇವತ್ತು ಏನು ಮಾಡ್ಕಣ್ರಿ. ಎಲ್ರಿ ಇವತ್ತಿನ ವ್ಲಾಗ್ ಚಾನಲ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣಂತ ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.